ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ವಿಕಾಸ್. ನಾನು ಬೆಳಗಾವಿಯ ಪಕ್ಕದ ಹಳ್ಳಿಯಲ್ಲಿದ್ದೇನೆ. ನಾನು ರಜೆಗೆಂದು ಬೆಂಗಳೂರಿಗೆ ಹೋದಾಗ ನನ್ನ ಅಣ್ಣನ ಮನೆಯಲ್ಲಿ ನಡೆದ ಘಟನೆ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ನನಗೆ ಚಿಕ್ಕಂದಿನಿಂದಲೂ ಆ ವಿಡಿಯೋಗಳನ್ನು ಕದ್ದು ನೋಡುವ ಅಭ್ಯಾಸವಿತ್ತು. ಜೊತೆಗೆ ಊರಿನಲ್ಲಿ ಅಲ್ಲಲ್ಲಿ ಬಟ್ಟೆ ಒಗೆಯುವಾಗ ಅವರನ್ನು ಮಾತನಾಡಿಸಿದಂತೆ ನಾಟಕವಾಡಿ ಸೌಂದರ್ಯವನ್ನು ನೋಡುತ್ತಿದ್ದೆ. ಅದು ಕೆಲವರಿಗೆ ಗೊತ್ತಾಗಿ ನನ್ನನ್ನು ಸಿಟ್ಟಿನಿಂದಲೂ ನೋಡಿದ್ದರು. ಹಾಗೆ ಆದಾಗ ನಾನು ಆ ಕಡೆಗೆ ಹೋಗುತ್ತಲೇ ಇರಲಿಲ್ಲ. ಈ ನಡುವೆ ನನ್ನ ಚಿಕ್ಕಪ್ಪನ ಮಗ ಎಂದರೆ ನನ್ನ ಅಣ್ಣನ ಮದುವೆಯಾಯಿತು. ನನ್ನ ಪರೀಕ್ಷೆ ಇದ್ದ ಕಾರಣ ನಾನು ಮದುವೆಗೆ ಹೋಗೋಕೆ ಆಗಿರಲಿಲ್ಲ. ಹಾಗಾಗಿ ನನಗೆ ಬೇಸಿಗೆ ರಜೆಗೆ ಬರುವಂತೆ ಫೋನ್ ಮಾಡಿ ಹೇಳಿದ್ದ. ಬರುವಾಗ ಜೋಳದ ಹಿಟ್ಟು, ಹೆಸರು ಕಾಳು ಮತ್ತಿತರ ದಿನಸಿ ತೆಗೆದುಕೊಂಡು ಬಾ ಅಂತಾನೂ ಹೇಳಿದ್ದ. ಅದೇ ದಿನ ಹಳೆ ಮನೆಯಲ್ಲಿ ತಾನು ಇರುವುದಾಗಿ ನೇರವಾಗಿ ಮನೆಗೆ ಬರುವಂತೆ ತಿಳಿಸಿದ್ದ. ನಾನು ಸರಿ ಅಂತ ಹೇಳಿ ಬೆಂಗಳೂರಿಗೆ ಹೋಗೋಕೆ ರೆಡಿಯಾಗಿ ಬಸ್ ಹತ್ತಿದೆ. ನಾನು ಮನೆಗೆ ಹೋದ ತಕ್ಷಣವೇ ನಾನು ಗಾಬರಿಯಾದೆ. ಯಾಕಂದರೆ ನಾನು ಮನೆಗೆ ಹೋದ ಕೂಡಲೇ ಅತ್ತಿಗೆ ನನ್ನನ್ನು ಬರಮಾಡಿಕೊಂಡರು. ಅವರು ಅದೇ ತಾನೇ ಸ್ನಾನ ಮುಗಿಸಿ ತಲೆಗೂದಲು ಬಿಟ್ಟುಕೊಂಡಿದ್ದರು. ಅವರನ್ನು ಕಂಡು ನನಗೆ ಮನಸ್ಸಿನಲ್ಲೇ ಅದೇನೋ ಭಾವನೆ ಬರತೊಡಗಿತ್ತು. ಅತ್ತಿಗೆ ನೋಡಲು ಸುಂದರವಾಗಿದ್ದು ಬೆಳ್ಳಗೆ ನೋಡೋಕೆ ರಂಬೆ ತರಹ ಇದ್ದಾರೆ. ಕಂದು ಕಣ್ಣುಗಳು, ಉದ್ದನೆಯ ಕೂದಲು, ಹಾಲಿನಂತ ಬಿಳುಪು, ಅದೆಲ್ಲ ನೋಡಿ ಕಣ್ಣು ಪಿಳಿ ಪಿಳಿ ಬಿಡ್ತಾ ಇದ್ದೆ. ಅವರು ನಮ್ಮ ಕಡೆಯವರಾಗಿದ್ದರಿಂದ ಅತ್ತಿಗೆ ಬಾರೋ ಇವಾಗ ಬಂದೆಯಾ ಎಂದು ಕೇಳಿದರು. ನಾನು ಕೂಡ ಅವರ ಕ್ಷೇಮದ ಬಗ್ಗೆ ವಿಚಾರಿಸಿದೆ. ಅವರು ಆಮೇಲೆ ನನಗೆ ಚಹಾ ಮಾಡಿಕೊಟ್ಟರು. ಕೊಡುವಾಗ ನಾನು ಸೋಫಾ ಮೇಲೆ ಕೂತಿದ್ದೆ. ಅಲ್ಲಿಂದಲೇ ಅಡುಗೆ ಮನೆಯಲ್ಲಿದ್ದ ಅವರು ಕಾಣಿಸುತ್ತಿದ್ದರು. ನನಗೆ ಅವರನ್ನು ಕಂಡು ಶಾಕ್ ಆಗಿತ್ತು. ಅಣ್ಣ ಒಳ್ಳೆಯ ಲಾಟರಿ ಹೊಡೆದಿದ್ದಾನೆ ಎಂದು ಅನಿಸಿತು. ಕೊನೆಗೆ ಚಹಾ ಕೊಡಲು ಬಂದು ಸ್ವಲ್ಪ ಕೆಳಗೆ ಬಾಗಿದಾಗ ನನಗೆ ಸೌಂದರ್ಯದ ದರ್ಶನವಾಗಿ ಬಿಟ್ಟಿತ್ತು. ಆದರೆ ಅವರು ಒಳಗಡೆ ಏನೂ ಹಾಕಿರಲಿಲ್ಲ. ಕೊನೆಗೆ ನಾನು ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಟಿಫಿನ್ಗೆ ಅಂತ ಕೂತಾಗ ಮತ್ತೆ ಅದೇ ಘಟನೆ ನಡೆಯಿತು. ಆಮೇಲೆ ನಾನು ಮತ್ತೆ ಬಾತ್ರೂಮಿಗೆ ಹೋಗಿ ಸ್ವಲ್ಪ ಹೊರಗೆ ಚೆಲ್ಲಿ ಬಂದಾಗ ನನಗೆ ಸಮಾಧಾನ ಅನ್ನಿಸಿತು. ಆದರೆ ನಾನು ಹೇಗಾದರೂ ಮಾಡಿ ಊರಿಗೆ ಹೋಗೋ ಮುಂಚೆ ಇಲ್ಲಿ ಸುಖವನ್ನು ಪಡೆದು ಹೋಗಲೇಬೇಕು ಎಂದು ನಿರ್ಧಾರ ಮಾಡಿದೆ. ಅದರಂತೆ ನಾನು ಪಡೆದುಕೊಂಡೆ. ಕೊನೆಗೆ ಊರಿಗೆ ಬಂದೆ. ಆದರೆ ಅದನ್ನ ಹೇಗೆ ಪಡೆದುಕೊಂಡೆ ಎನ್ನುವುದೇ ಸ್ವಾರಸ್ಯಕರ ಘಟನೆ. ಆ ಬಗ್ಗೆ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.